ಕಸ ಹಾಕೋ ವಿಚಾರಕ್ಕೆ ಇಬ್ಬರ ನಡುವೆ ಗಲಾಟೆ ನಡೆದಿದ್ದು ತೀವ್ರ ಹಲ್ಲೆಗೆ ಒಳಗಾಗಿ ಆಸ್ಪತ್ರೆಗೆ ದಾಖಲಾಗಿರುವಂತಹ ಘಟನೆ ಕೂಡ ನಡೆದಿದೆ. ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿಯ ಕೊಟಗಲ್ ಗ್ರಾಮದಲ್ಲಿ. ಇನ್ನು ಕೊಟಗಲ್ ಗ್ರಾಮದಲ್ಲಿ ತೋಟದ ಜಮೀನಿನಲ್ಲಿ ಕಸ ಹಾಕುವಂತಹ ವಿಚಾರವಾಗಿ ಅಂಬರೀಶ್ ಹಾಗೂ ಗೋಪಾಲಕೃಷ್ಣ ಇಬ್ಬರ ನಡುವೆ ಪರಸ್ಪರ ಮಾತಿಗೆ ಮಾತು ಬೆಳೆದು ಹಲ್ಲೆ ಮಾಡಿಕೊಳ್ಳುವಷ್ಟು ಗಲಾಟೆ ನಡೆದು ನಂತರ ಕೈಕೈ ಮಿಲಾಯಿಸಿಕೊಳ್ಳುವಂತಹ ಹಂತದಲ್ಲಿ ಬಂದು ಇಬ್ಬರು ಚಿಂತಾಮಣಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾರೆ. ಆದರೆ ಇದೇ ಮೊದಲ ಬಾರಿ ಜಗಳ ನಡೆದಿದ್ದು ಈ ವಿಚಾರವಾಗಿ ಗ್ರಾಮಾಂತರ ಠಾಣೆಯಲ್ಲಿ ದೂರು ಕೂಡ ಕೊಡಲಾಗಿದೆ ಅಂತ ಗೊತ್ತಾಗಿದೆ. ಸದ್ಯ ಇಬ್ಬರು ಕೂಡ ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡ್ಕೊಳ್ತಾ ಇದ್ದು ಎರಡೂ ಕಡೆಗಳಿಂದಲೂ ಕೂಡ ಪೊಲೀಸರು ದೂರನ್ನ ದಾಖಲು ಮಾಡಿಕೊಂಡು ಪರಿಶೀಲನೆ ನಡೆಸ್ತಾ ಇದ್ದಾರೆ.
ಹೆಸರು ಅಂಬರೀಷ್ ಅಂತ. ಬೆಳಗ್ಗೆ ನಮ್ಮ ತೋಟದ ಹತ್ರ ನಾನು ನೀರು ಹಾಯಿಸ್ತಿದ್ದೆ. ನೀರು ಹಾಯಿಸ್ತಿದ್ದಾಗ ಗೋಪಾಲ್ ಕೃಷ್ಣಪ್ಪ, ನಮ್ಮ ಮಿಸ್ಸಸ್ ಆ್ಯಕ್ಚುಲಿ ಚಿಕ್ಕಬಳ್ಳಾಪುರದಲ್ಲಿ ಡೆಲಿವರಿ ಆಗಿದ್ರು ಸರ್. ನಾನು ಡಿಸ್ಚಾರ್ಜ್ ಮಾಡಿಸ್ಬೇಕಾಗಿತ್ತು, ಹೋಗೋಣ ಅಂತ ಹೇಳ್ಬಿಟ್ಟು ನೀರು ಹಾಯಿಸ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ತೋಟದ ಹತ್ರಕ್ಕೆ ಹೋದೆ. ಏಕಾಏಕಿ ಇದನ್ನ ಬಂದು ನಮ್ಮ ಮಾವರ ಕಡೆಯಿಂದ ಹಿಂದೆ ಇವರು ಯಾವಾಗ ಜಮೀನು ಪರ್ಚೇಸ್ ಮಾಡಿದ್ರು ಆಯಿತು. ಅದರಲ್ಲೇನೋ ಬೀಡಿತ್ತು ಸರ್, ಒಂದು ಆರು ವರ್ಷಗಳಿಂದ ಅವರು ಉಳುಮೆ ಮಾಡಿರಲಿಲ್ಲ, ಬೀಡಿತ್ತು. ಆ ಹುಲ್ಲು ತಗೊಂಡು ಬಂದು ಅಲ್ಲಿ ಹಾಕಿದ್ರು, ಒಣಗೋಗಿತ್ತು. ಇದೇನೆಲ್ಲ ಗಲೀಜು ಮಾಡಿದ್ರು ನನ್ನ ಜಮೀನಲ್ಲಿ ಅಂತಂದ. ಆಯಿತು, ಗಲೀಜು ಮಾಡಿದರೆ ಎತ್ತಾಕ್ತೀನಿ, ಇಲ್ಲ ಸುಟ್ಟಾಕ್ತೀನಿ, ನಾನು ಉಳುಮೆ ಮಾಡ್ಕೋಬೇಕು ಅಂತಂದ. ಆಯ್ತು, ಉಳುಮೆ ಮಾಡ್ಕೊಳ್ಳಿ, ನಮ್ಮ ಅಭ್ಯಂತರ ಏನೂ ಇಲ್ಲ, ಎತ್ತಾಕ್ತೀನಿ ಅಂತಂದೆ. ಅಷ್ಟೊತ್ತಿಗೆ ಕಲ್ಲು ತಗೊಂಡು ಇಲ್ಲಿ ಸರಿಯಾಗಿ ದೊಡ್ಡ ಕಲ್ಲು ತಗೊಂಡು ಇಲ್ಲಿ ಸರಿಯಾಗಿ ಚುಚ್ಚಿದ. ಚುಚ್ಚಿದಾಗ ನಾನು ನನ್ನ ಆತ್ಮರಕ್ಷಣೆಗಾಗಿ ನಾನು ಕೈಗಳಿಟ್ಟೆ. ಕೈಗಳಿಟ್ಟಾಗ ಈ ರೀತಿ ಪಟ ಪಟ ಅಂತ ಒಂದು ಐದಾರು ಸಲ ಕಲ್ಲುಗಳಲ್ಲಿ ಹಾಕ್ಬಿಟ್ಟೆ. ಕಲ್ಲುಗಳಲ್ಲಿ ಹಾಕಿದಾಗ ನಂಗೆ ಈ ರೀತಿ ಪರ್ಚ್ಕೊಂಡು ಈ ರೀತಿ ಊತ ಎಲ್ಲ ಬಂದಿದೆ. ಅಥವಾ ನನಗೆ ಯಾವ ಗಲಾಟೆನೂ ಇರಲಿಲ್ಲ. ಬೇಕು ಅಂತೇಳಿ ಪ್ರೀ ಪ್ಲಾನ್ಡ್ ಆಗಿ ನಮ್ಮ ಮೇಲೆ ಅಟ್ಯಾಕ್ ಮಾಡಿ ಬೆಳಗ್ಗೆ ಗಲಾಟೆ ಮಾಡಬೇಕು ಅಂತಲೇ ಮಾಡಿದ್ರು ಸರ್.
ಇದು
ಗೋಪಾಲ್ ಕೃಷ್ಣಪ್ಪ, ಆತನ ಮಗ ಸುಬ್ರಹ್ಮಣ್ಯ. ನಮ್ಮ ಮಾವವ್ರಿಗೂ ಆ ವಿಚಾರ ಈತನ ತಗೊಂಡಿರೋದು ಗೊತ್ತಿಲ್ಲ ಸರ್. ಲಾಸ್ಟ್ ಚಂದ್ರಶೇಖರ್ ಅಂತ ಒಬ್ಬರಿದ್ದಾರೆ, ಅವ್ರ ಕಡೆಯಿಂದ ಏನೋ ಅಗ್ರಿಮೆಂಟ್ ಹಾಕ್ಸ್ಕೊಂಡಿರೋಂತ ಇಪ್ಪತ್ತು ವರ್ಷಗಳ ಹಿಂದೆ. ಅವ್ರು ನಾಲ್ಕು ಜನ ಸರ್ ಅಣ್ಣ ತಮ್ಮಂದರು. ನಾಲ್ಕು ಜನರಲ್ಲಿ ಊರಲ್ಲಿ ಇಬ್ಬರಿದ್ದಾರೆ, ಶಿಡ್ಲಘಟ್ಟದಲ್ಲಿ ಇಬ್ಬರಿದ್ರು. ಅವ್ರ ವಿಚಾರ ಗೊತ್ತಿಲ್ಲ. ಈ ಊರಲ್ಲಿರೋರ್ ಕಡೆಯಿಂದ ಏನೋ ಅಗ್ರಿಮೆಂಟನ್ನು ಹಾಕ್ಸ್ಕೊಂಡಿದಾರಂತೆ, ಇವ್ರಿಗೆ ರಿಜಿಸ್ಟ್ರೇಷನ್ ಆಗಿಲ್ಲ, ನಂದು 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 ಅಂತ ಇರ್ತಿದ್ದ. ಆಯ್ತು.
ಹೆಸರೇಳಿ.
ಗೋಪಾಲಕೃಷ್ಣ,
ಹ್ಮ್ ಹ್ಮ್
ಊರು ಕೋಟ್ಗಲ್.
ಹ್ಮ್ ಏನಾಯ್ತು ಇವತ್ತು?
ಜಮೀನು ನಾನು ನಮ್ಮ ಜಮೀನಿನಲ್ಲಿ ಅವನು ಕಸ ಹಾಕಿದ್ದ, ಕಸ ಗಡ್ಡಿ ಎಲ್ಲ ಹಾಕಿದ್ದ. ಗಡ್ಡಿ ಹಾಕಿದ್ದ ಕಲ್ಲುಗಳೆಲ್ಲ ಬಿಸಾಕ್ಬಿಟ್ಟು ಅಲ್ಲಲ್ಲಿ ಎಲ್ಲ ಗಲೀಜು ಮಾಡ್ತಾ ಇದ್ದ. ನಾವು ಆವಾಗ ಅಲ್ಲಿ ಹೋಗಿ ಹೇಳ್ತಾ ಇದ್ರೆ ಅವನು ಕಿವಿಯಲ್ಲಿ ಹಾಕೊಳ್ತಾ ಇಲ್ಲ, ನಮ್ಮ ಮೇಲೆ ಅಲೆ ಮಾಡಕ್ ಬರ್ತಾ ಇದ್ದ. ನಾವು ಭಯ ಬಿಟ್ಕೊಂಡು ಬರ್ ಬಿಡ್ತಾ ಇದ್ವು. ಸುಮ್ಮನೆ ಯಾಕೆ ನಮ್ಮವ್ರು ಬೈತಾ ಇದ್ರು ನಮ್ಮ ಮಕ್ಕಳು, ಹೋಗ್ಬೇಡಪ್ಪ ನೀನೊಬ್ಬನೇ ಹೋದ್ರೆ ಅವ್ರು ಸಾಯಿಸ್ಬಿಡ್ತಾರೆ ಅಂತ ಹೇಳ್ತಾ ಇದ್ರು. ಆಮೇಲೆ ನಾನು ಬೆಳಗ್ಗೆ ಹೋದಾಗ ಏನಪ್ಪ ಈ ಥರ ಕಸ ಆಗ್ತಾ, ಯಾವಾಗಲೂ ಹೇಳಿದ್ರು ಈ ಥರನೇ ಆಗ್ತಾ ಇದೆ, ಏನಪ್ಪ ನೀ ಮಾಡ್ತೀಯ, ಏ ನೀನೇನೋ ಮಾಡ್ತೀಯಾ, ನಾನು ಸೆಕ್ರೆಟ್ರಿ, ನಾನು ಗ್ರಾಮ ಪಂಚಾಯತ್ ಸೆಕ್ರೆಟ್ರಿ, ನನ್ನ ಕೈಯಲ್ಲಿದೆ, ತಹಸೀಲ್ದಾರ್ ಎಲ್ಲರೂ ಇದ್ದಾರೆ ನನ್ನ ಕೈಯಲ್ಲಿ, ನಿನ್ನನ್ನು ಸಾಯಿಸ್ಬಿಡ್ತೀನಿ, ನಿನ್ನನ್ನು ಕೊಂದು ಬಿಡ್ತೀನಿ ಅಂತ ಕಲ್ ತಕೊಂಡು ಇಲ್ಲಿ ಹೊಡೆದ
ಏನವ್ರ ಹೆಸರು?
ಅಂಬರೀಷ್ ಅಂತ.
ಹ್ಮ್.
ಅವನು ಕೊಂದೆ ಬಂದು ಕೋಲ್ ತಕೊಂಡು ಬಂದು ಎರಡೆರಡು ಕಾಲಿಗೆ ಹಾಕ್ಬಿಟ್ಟ. ಅವನು ಟೇಪ್ ತಕೊಂಡು ಬಂದ, ಟೇಪ್ ತಕೊಂಡು ಬಂದು ಈ ಇದಕ್ಕೆ ಹಾಕ್ಬಿಟ್ಟು ಇಳಿದು ಬಿಟ್ಟ. ಇಳ್ಕೊಂಡು ಇಳ್ಕೊಂಡು ಅಷ್ಟು ದೂರ ಇಳ್ಕೊಂಡು ಹೋದ್ರು ಇಬ್ರು, ಯಾರು ಇಲ್ಲ ಅಲ್ಲಿ. ಈ ತರ ಮಾಡಿ ಅದೇನೋ ಇದು ಸ್ಕ್ರೂ ಡ್ರೈವರ್ ಅಂತೆ, ಅದು ಎತ್ಕೊಂಡು ಬಂದ್ಬಿಡ್ತೀನಿ, ಚುಚ್ಬಿಡ್ತೀನಿ ಅಂತ ಈ ತರ ಎಲ್ಲ ಮಾಡಿ ತೊಂದರೆ ಮಾಡಿದವನಪ್ಪ ಬಾಬು.
ಏನಾಯ್ತು?
ಯಾವಾಗಲೂ ಅವನು ನಮ್ಮ ಮೇಲೆ ಅವಾಗ ಅವಾಗ ಬರ್ತಾ ಇದ್ದ.
ಏನಾಯ್ತಪ್ಪ?
ಮತ್ತೆ ಏನೇ
ನಿನ್ನನ್ನು ಮುಗಿಸ್ಬಿಡ್ತೀನಿ, ನೀನೇನು ಮಾಡೋಕ್ಕಾಗಲ್ಲ, ನನ್ನ ಕೈಯಲ್ಲಿ ಎಲ್ಲ ಇದೆ, ಯಾರು ಏನು ಬಂದ್ರು ಏನು ಆಗಲ್ಲ, ನಿನ್ನನ್ನು ಸಾಯಿಸ್ಬಿಡ್ತೀನಿ, ನಿನ್ನನ್ನು ಬಿಟ್ಟಲ್ಲ ನಾನು, ನಾನು ಗ್ರಾಮ ಪಂಚಾಯತಿ ಸೆಕ್ರೆಟ್ರಿ, ನನಗೇನು ಅಡ್ಡ ಇಲ್ಲ ಯಾವುದು, ನಾನೇನು ಮಾಡಿದ್ರು ಯಾರು ಅಡ್ಡ ಬರಲ್ಲ, ಈ ಥರ ಎಲ್ಲ ಮಾಡಿಕೊಂಡು ಹೊಡೆದಿದ್ದಾನೆ. ಕೈ ಕಾಲುಗಳೆಲ್ಲ ಅವರು ಒಂದೇ ಅವರಿಬ್ಬರು ಬಂದು ಮುರಿದು ಮುರಿದು ಬಿಟ್ಟಂಗೆ ಏನೇನೋ ಮಾಡಿದ್ದಾರೆ. ತುಕ್ಕಡ ತುಕ್ಕಡ ಆ ಥರ ಎಳ್ಕೊಂಡು ಹೋಗೋದು, ಕಾಲುವೆಗಳಲ್ಲಿ ಎಳ್ಯುವುದು, ಈ ಥರ ಮಾಡಿದ್ದಾರೆ.
ದೂರು ಕೊಟ್ಟಿದ್ದೀರಾ?
ಇಲ್ಲ ಸರ್, ಕೊಟ್ಟಿಲ್ಲ. ಆವಾಗ ಆವಾಗ ನಾವು ಹೇಳ್ತಾ ಇದ್ವಿ ಅಷ್ಟೇ ಅವ್ರಿಗೆ. ಅವ್ರು ನಮ್ಮ ಮೇಲೆ ಆವಾಗ ಅವಾಗ ಬರ್ತಾ ಇದ್ರು. ನಾವು ಏಕೆ ಸುಮ್ಮನೆ ಯಾಕೆ ಗಲಾಟೆ, ನಾವು ಸುಮ್ಮನೆ ಆಗೋಗ್ಬಿಟ್ಟು. ಅವರು ಇವತ್ತು ಮಾತಾಡ್ಕೊಂಡಿದ್ರು, ಬಂದು ಈ ಥರ ಮಾಡಿದ್ದಾರೆ ಸರ್.
ಇವತ್ತು ದೂರು ಕೊಟ್ಟಿದ್ದೀರಾ?
ಹಾಂ ಹಾಂ ಕೊಟ್ಟಿದ್ದು ಸರ್, ಇವತ್ತು ಕೊಟ್ಟರು.
ಇವತ್ತು ಇವತ್ತು ಎಷ್ಟೊತ್ತಿನಲ್ಲಿ ನಡೀತಿದ್ದು?
ಇದು ಎಂಟೂವರೆ ಒಂಬತ್ತುವರೆಗೆ ಸರ್.